ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೋರ್ಟಲ್ಲಿ ಜಡ್ಜ್ ಈ ಕೇಸ್ಗೆ ಸಂಬಂಧಪಟ್ಟ ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಶೀಲನೆ ಮಾಡಲಾಗಿದೆ, ನಿಮ್ಮ ಕ್ಲೋಸಿಂಗ್ ಆರ್ಗ್ಯುಮೆಂಟ್ನ ಮಾಡ್ಬೋದು ಅಂತಾರೆ. Your honour, ಇಷ್ಟು ಹೊತ್ತು ನಡೆದ ಚರ್ಚೆಯಲ್ಲಿ ಲಕ್ಷ್ಮಿ ಮೇಲೆ ಕೊಲೆ ಪ್ರಯತ್ನ ಹೇಗಾಯಿತು ಅನ್ನೋದ್ರ ಬಗ್ಗೆ ಯಾವ ಕ್ಲಾರಿಟಿನೂ ಇಲ್ಲ. ಆ ಪಟಾಕಿ ಪೆಂಡರ್ ಯಾರು, ಗೊಂಬೆಯೊಳಗೆ ಲಕ್ಷ್ಮಿ ಹೇಗೆ ಹೋದ್ಲು, ಯಾವುದ್ರ ಬಗ್ಗೆನೂ ಕ್ಲಾರಿಟಿನೇ ಇಲ್ಲ. ಜೊತೆಗೆ ಕೀರ್ತಿಯವ್ರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕಾವೇರಿಯವರು ಕೀರ್ತಿಯವರನ್ನು ಬೆಟ್ಟದ ಮೇಲಿಂದ ತಳ್ಳಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿನೂ ಇಲ್ಲ. ಇದನ್ನೆಲ್ಲ ಪರಿಗಣಿಸಿ ನನ್ನ ಕ್ಲೈಂಟ್ನ ನಿರಪರಾಧಿ ಅಂತ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊತೀನಿ your honour ಅಂತಾರೆ ಸೌದಾಮಿನಿ. ಪಾರ್ಥಸಾರಥಿ ಅಂತಾರೆ ಜಡ್ಜ್, your honour, ಇದು ಕೇವಲ ಕಾವೇರಿ ಲಕ್ಷ್ಮಿ ಅಥವಾ ಕಾವೇರಿ ಕೀರ್ತಿಗೆ ಸಂಬಂಧಪಟ್ಟಂಥ ಕೇಸಲ್ಲ. ಒಂದು ಮರ್ಯಾದಸ್ಥ ಕುಟುಂಬದಲ್ಲಿದ್ದರೂ ಕೂಡ ತಮ್ಮ ಸ್ವಾರ್ಥಕ್ಕೆ, ಅಂಧ ವ್ಯಾಮೋಹಕ್ಕೆ ಅಮಾಯಕರ ಪ್ರಾಣ ತೆಗೆಯುವಂಥ ಕಾವೇರಿ ಅಂತ ವಿಕೃತ ಮನಸ್ಸುಗಳ ಕೇಸಿದು. ಈ ಕೇಸ್ ಅಂಥವ್ರೆಲ್ಲರಿಗೂ ಒಂದು ಪಾಠ ಆಗಲಿ. ಜೀವ ಎಲ್ರಿಗಿಂತೂ ದೊಡ್ಡದು ಅನ್ನೋ ಸಂದೇಶ ಈ ಕೇಸ್ ಮೂಲಕ ಸಮಾಜಕ್ಕೆ ಮುಟ್ಟಬೇಕು your honour. ಕಾನೂನು ಅನ್ನೋದು ಕೈಗೆ ಹಚ್ಕೊಂಡಿರೋ ಎಣ್ಣೆ ಥರ, ಅದರಿಂದ ಸುಲಭವಾಗಿ ನುಡಿಸ್ಕೊಳ್ಬೋದು ಅಂತ ತುಂಬ ಜನರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಹಣ, ಅಧಿಕಾರ, ಜಾತಿ, ಧರ್ಮ ಇದ್ಯಾವುದೂ ನಮ್ಮ ನೆಲದ ಕಾನೂನಿನ ಮೇಲೆ ಪ್ರಭಾವ ಬೀರಲ್ಲ. ಸತ್ಯಮೇವ ಜಯತೆ ಅನ್ನೋದೇ ನಮ್ಮ ಧ್ಯೇಯದ ಪಾಠ ಅನ್ನೋದು ಪ್ರೂವ್ ಆಗಬೇಕು your honour. ನಮ್ಮ ಸಂವಿಧಾನ ಪ್ರತಿಯೊಬ್ಬರಿಗೂ ಬದುಕೋ ಹಕ್ಕನ್ನು ಕೊಟ್ಟಿದೆ. ಆತ್ಮಹತ್ಯೆ ಅಂದರೆ ತನ್ನನ್ನು ತಾನು ಕಳೆದುಕೊಳ್ಳೋದೇ ಈ ದೇಶದಲ್ಲಿ ಅಪರಾಧ. ಅಂಥದ್ರಲ್ಲಿ ಇನ್ನೊಬ್ಬರ ಜೀವ ತೆಗೆಯುವ ಅಧಿಕಾರ ಯಾರಿಗೂ ಇಲ್ಲ your honour. ಅಮಾಯಕರ ಜೊತೆ ಆಟ ಆಡೋರಿಗೆ ತಕ್ಕ ಶಿಕ್ಷೆ ಆಗಬೇಕು your honour. ಹಾಗಾಗಿ ಲಕ್ಷ್ಮಿ ಹಾಗೂ ಕೀರ್ತಿಯವರಿಗೆ ನ್ಯಾಯ ಸಿಗಬೇಕು ಅಂತ ನಾನು ಈ ಘನ ನ್ಯಾಯಾಲಯದ ಮುಂದೆ ವಿನಂತಿ ಮಾಡ್ಕೋತೀನಿ your honour. That's all your honour ಅಂತಾರೆ ಪಾರ್ಥಸಾರಥಿ. ಆಗ ಎಲ್ಲರೂ ಆತಂಕದಿಂದ ಜಡ್ಜನ್ನೇ ನೋಡ್ತಿರ್ತಾರೆ. ಆಗ ಕಾವೇರಿ ಅತ್ತೆ ಬಂದು ಕಾವೇರಿ ಹತ್ರ, ಭಯ ಆಗ್ತಿದೆಯಾ ಕಾವೇರಿ? ನನಗಂತೂ ಖುಷಿ ಆಗ್ತಿದೆ. ನೀನು ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ಅಂತ್ಯ ಹಾಡೋ ಕಾಲ ಈಗ ಕೂಡ ಬಂದಿದೆ. ನಾನು ಆಗಾಗ ಹೇಳ್ತಿರ್ಲಿಲ್ವಾ, ಮೆರೆದವನು ಒಂದಲ್ಲ ಒಂದಿನ ಕೆಳಗೆ ಬೀಳಲೇಬೇಕು ಅಂತ, ಅದು ಈಗ ಬಂದಿದೆ. ನೀನು ಕೆಳಗೆ ಬೀಳೋ ಕಾಲ ಈಗ ಬಂದಿದೆ ಅಂತ ಜೋರಾಗಿ ನಗ್ತಾರೆ. ಶಾಕ್ನಿಂದ ಕಾವೇರಿ ಅವಳನ್ನು ನೋಡ್ತಾ ಇರ್ತಾಳೆ. ಆಗ ಜಡ್ಜ್, ಒಂದು ಮನೇಲಿ ಇರೋರು ಎಲ್ಲರೂ ಒಗ್ಗಟ್ಟಾಗಿರಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ಆ ಗೃಹಿಣಿ ಪಾತ್ರ ದೊಡ್ಡದು. ಅದಕ್ಕೋಸ್ಕರ ಹೆಣ್ಣನ್ನು ಸಂಸಾರದ ಕಣ್ಣು ಅಂತ ಕರೀತಾರೆ. ಒಂದು ಮನೇನ, ಒಂದು ಸಮಾಜವನ್ನು, ಇಡೀ ದೇಶವನ್ನೇ ಸಂಭಾಳಿಸೋ ಶಕ್ತಿ ಇರೋದು ಹೆಣ್ಣಿಗೆ ಮಾತ್ರ. ಹೆಣ್ಣು ಸತ್ಯವೂ ಹೌದು, ಸೃಷ್ಟಿಯೂ ಹೌದು ಅಂತ. ಹೆಣ್ಣು ವಿನಾಶಕ್ಕೆ ಕೈ ಇಟ್ಟರೆ ಅದರ ಪರಿಣಾಮ ಘೋರವಾಗಿರುತ್ತೆ. ಅದಕ್ಕೆ ಈ ಕೇಸ್ ಸಾಕ್ಷಿ. ಇಲ್ಲಿ ಕೀರ್ತಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾವೇರಿ ಮೇಲಿರುವ ಕೊಲೆ ಪ್ರಕರಣದ ಆರೋಪದಲ್ಲಿ ಕಾವೇರಿಯವರು ತಪ್ಪಿತಸ್ಥೆ ಅನ್ನೋದಕ್ಕೆ ಇಲ್ಲಿ ಸರಿಯಾದ ಸಾಕ್ಷ್ಯ ಆಧಾರಗಳು ಲಭ್ಯವಿಲ್ಲ. ಆದರೆ ಲಕ್ಷ್ಮಿಯ ಕೊಲೆ ಪ್ರಯತ್ನಕ್ಕೆ ಸಂಬಂಧಪಟ್ಟ ಹಾಗೆ ಹಾಜರುಪಡಿಸಿರುವ ಸಾಕ್ಷಿ ಮತ್ತು ಆಧಾರಗಳು ಕಾವೇರಿಯು ಲಕ್ಷ್ಮಿಯವರ ಮೇಲೆ ಕೊಲೆ ಪ್ರಯತ್ನ ಮಾಡಿಸಿದ್ದಾರೆ ಅನ್ನೋದನ್ನು ಸಾಬೀತುಪಡಿಸಿದೆ. ಹಾಗಾಗಿ ಈ ಪ್ರಕರಣದಲ್ಲಿ ಕಾವೇರಿ ಮೇಲಿನ ಆರೋಪ ಸಾಬೀತಾಗಿದ್ದು ಅವರನ್ನು ಅಪರಾಧಿ ಎಂದು ಪರಿಗಣಿಸಿ ಅವರಿಗೆ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿ ಕೋರ್ಟ್ ತೀರ್ಪು ನೀಡಿದೆ ಅಂತಾರೆ. ಆಗ ಕಾವೇರಿ ಶಾಕ್ನಿಂದ ನೋಡ್ತಾಳೆ. ಕೆಲವೊಬ್ಬರು ಖುಷಿಯಾದರೆ ಕೆಲವೊಬ್ಬರು ಬೇಜಾರಾಗ್ತಾರೆ. ಲಕ್ಷ್ಮಿ ಖುಷಿಯಿಂದ ಅಳ್ತಾಳೆ. ಪಾರ್ಥಸಾರಥಿ ಸೌದಾಮಿನಿಯನ್ನು ನೋಡಿ ನಕ್ಕರೆ ಸೌದಾಮಿನಿ ತಲೆ ಕೆಳಗೆ ಹಾಕ್ತಾಳೆ. This case is closed ಅಂತ ಜಡ್ಜ್ ಎದ್ದು ಅಲ್ಲಿಂದ ಹೋಗ್ತಾರೆ. ಎಲ್ಲರೂ ಅವರಿಗೆ ಕೈ ಮುಗಿತಾರೆ. ಲಕ್ಷ್ಮಿ ಕಣ್ಣೀರನ್ನು ಒರೆಸ್ಕೊಂಡು ವೈಷ್ಣ ವೈಷ್ಣವನ್ನ ನೋಡ್ತಾಳೆ. ಆದರೆ ಅವನು ಯಾವುದೇ ರೀತಿ ರಿಯಾಕ್ಷನ್ ಮಾಡದೆ ಸುಮ್ಮನೆ ನಿಂತಿರ್ತಾನೆ.
ಕೀರ್ತಿ ಕ್ಲ್ಯಾಪ್ಸ್ ಮಾಡಿ ಇನ್ನೇನು ಎಲ್ಲ ಮುಗೀತಲ್ಲ ಅಂತಾಳೆ. ಆಗ ಸುಪ್ರೀತ ಕಾರುಣ್ಯ ಕೀರ್ತಿನ ಕರ್ಕೊಂಡು ಹೋಗು ಅಂತಾಳೆ. ಎಲ್ಲರೂ ಕೋರ್ಟಿಂದ ಹೊರಗಡೆ ಹೋಗ್ತಾರೆ. ಕಾವೇರಿ ಹತ್ರ ಪೊಲೀಸ್ ಬರ್ತಾರೆ. ಆಗ ಪಾರ್ಥಸಾರಥಿ ಮೇಡಮ್ ಸೌದಾಮಿನಿಯವರೇ ಅಂತ ಕೈ ಮುಂದೆ ಮಾಡ್ತಾನೆ. ಅವರು ಶೇಕ್ ಹ್ಯಾಂಡ್ ಮಾಡ್ತಾರೆ. ನೀವು ಮತ್ತೆ ಕೋರ್ಟಿಗೆ ಬಂದಿದ್ದು ತುಂಬ ಖುಷಿಯಾಯಿತು. ಮುಂದಿನ ಕೇಸ್ಗೆ ಆಲ್ the best ಅಂತಾರೆ ಪಾರ್ಥಸಾರಥಿ. ಈಚೆ ಕಾವೇರಿ ಮನೆಯವ್ರ ಮುಂದೆ ನನಗೆ ಯಾವ ಶಿಕ್ಷೆನೂ ಆಗಿಲ್ಲ, ಇದು ಕನಸು, ಕೆಟ್ಟ ಕನಸು ಪುಟ್ಟ ಕೃಷ್ಣ, ಸುಪ್ರೀತ ನನ್ನ ಕರ್ಕೊಂಡು ಹೋಗಿ ಮನೆಗೆ, ನಾನು ಬರ್ತೀನಿ ಅಂತಾಳೆ. ಕೆಟ್ಟ ಕನಸಾ? ಇಷ್ಟು ದಿನ ಬೇರೆಯವ್ರ ಜೀವನನ ಕೆಟ್ಟ ಕನಸು ಮಾಡಿದ್ರಿ, ಬೇರೆಯವ್ರ ಜೀವನದ ಜೊತೆ ಆಟ ಆಡಿದ್ರಿ, ಅದರ ಪ್ರತಿಫಲ ಇದು, ಅನುಭವಿಸಿ ಅಂತಾಳೆ ಸುಪ್ರೀತಾ. ನಾನೆಲ್ಲೂ ಹೋಗಲ್ಲ, ನಾನು ಬರ್ತೀನಿ ಅಂತ ಪೊಲೀಸರ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾಳೆ ಕಾವೇರಿ. ಸಮಾಧಾನ ಆಯ್ತಾ ನಿನಗೆ? ನಿಮ್ಮ ಅತ್ತೆ ಕೈಗೆ ಕೋಳ ಹಾಕಬೇಕು ಅಂತ ಕಾಯ್ತಿದ್ಯಲ್ಲ ನೋಡು, ನೀನು ಅಂದ್ಕೊಂಡ ಹಾಗೆ ಆಗಿದೆ ಇವಾಗ. ಇವತ್ತು ನನ್ನ ಕೈಗೆ ಕೋಳ ಹಾಕ್ತಾರೆ, ಖುಷಿನಾ ಅಂತಾಳೆ ಕಾವೇರಿ. ಇದು ನಿಮಗೆ ಹಾಕಿರೋ ಕೋಳ ಅಲ್ಲ ಅತ್ತೆ, ಅನ್ಯಾಯಕ್ಕೆ ಹಾಕಿರೋ ಕೋಳ ಅಂತಾಳೆ ಲಕ್ಷ್ಮಿ. ನಿನಗೆ ತಲೆ ಕೆಟ್ಟಿದೆ ಅಂದರೆ ಇವ್ರು ಯಾರೂ ನನ್ನ ಮಾತನ್ನು ನಂಬಲಿಲ್ಲ. ಈ ತಲೆ ಕೆಟ್ಟೋಳು ಕೀರ್ತಿನೂ ಸೇರಿ ನನ್ನನ್ನು ಈ ಗತಿಗೆ ತಂದಿದ್ದಾರೆ ಕೃಷ್ಣ. ನಾನೇನು ಅಂತ ನಿಮಗೆ ಗೊತ್ತಲ್ವಾ? ನೀವಾದರೂ ನನಗೆ ಸಪೋರ್ಟ್ ಮಾಡಬೇಕಲ್ವಾ? ಬನ್ನಿ ಕೃಷ್ಣ, ಪ್ಲೀಸ್ ನನ್ನ ಬಿಡಿಸಿ ಕೃಷ್ಣ ಅಂತಾಳೆ ಕಾವೇರಿ. ಆಗ ಕೃಷ್ಣಕಾಂತ್ ಮುಂದೆ ಬಂದು ಕಾವೇರಿ ಕೆನ್ನೆಗೆ ಒಂದು ಬಾರಿಸ್ತಾರೆ. ಈಚೆ ಕಾರುಣ್ಯ ಪಾರ್ಥಸಾರಥಿಗೆ ಕೈ ಮುಗಿದು thank you so much sir, ನನ್ನ ಮಗಳಿಗೆ ಆದ ಅನ್ಯಾಯಕ್ಕೆ ನೀವು ನ್ಯಾಯ ಕೊಡಿಸಿದ್ರಿ ಅಂತಾಳೆ. ನೋ, ನೀವು thanks ಹೇಳೋದಾದರೆ ಲಕ್ಷ್ಮಿಗೆ ಹೇಳಬೇಕು, ಪಾಪ ಆ ಹುಡುಗಿ ಜೀವನೇ ಪಣಕ್ಕಿಟ್ಟು ಹೋರಾಟ ಮಾಡಿದ್ದಾರೆ, ಅವಳು ತುಂಬ ಧೈರ್ಯವಂತೆ ಅಂತಾರೆ ಪಾರ್ಥಸಾರಥಿ. ಹೌದು, ಲಕ್ಷ್ಮಿ ಅಷ್ಟು ಸುಲಭವಾಗಿ ಯಾವುದನ್ನು ಬಿಟ್ಕೊಡಲ್ಲ. ಅದರಲ್ಲೂ ಫ್ಯಾಮಿಲಿನ ಎದುರು ಹಾಕ್ಕೊಂಡು ಕ್ರಿಮಿನಲ್ ಮೈಂಡ್ ಇರೋ ಹೆಂಗಸಿನ ಎದುರು ಹಾಕ್ಕೊಂಡು ಫೈಟ್ ಮಾಡೋದು ಸುಲಭದ ವಿಷಯ ಅಲ್ಲ ಅಂತಾಳೆ ಕಾವ ಕಾರುಣ್ಯ. ಲಕ್ಷ್ಮಿ ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸೋದು ಅಷ್ಟೇ ಅಲ್ಲ, ನಿಮ್ಮ ಮಗಳನ್ನ ತಂದು ನಿಮಗೆ ಕೊಟ್ಟಿದ್ದಾರೆ ಅಂತಾರೆ ಪಾರ್ಥಸಾರಥಿ. ಆ ಋಣನ ನಾನು ಸಾಯೋವರೆಗೂ ಮರೆಯಲ್ಲ ಸರ್, ಲಕ್ಷ್ಮಿ ನನಗೆ ಇನ್ನೊಂದು ಮಗಳಿದ್ದ ಹಾಗೆ ಅಂತಾರೆ ಕಾರುಣ್ಯ. ಈ ಕೇಸಲ್ಲಿ ಲಕ್ಷ್ಮಿ ಕೀರ್ತಿ ಒಬ್ರಿಗೊಬ್ರು ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು. ನನಗೆ ಒಂದೊಂದು ಸಲ ಅವರನ್ನು ನೋಡಿದರೆ ಆಶ್ಚರ್ಯ ಆಗುತ್ತೆ, ಅಷ್ಟು ಸ್ಟ್ರಾಂಗ್ ಆಗಿ, ಅಷ್ಟು ಕಾನ್ಫಿಡೆಂಟ್ ಆಗಿ. ಆದರೆ ಒಂದು ಬೇಜಾರಂದರೆ ಈ ಹುಡುಗಿ ಜೀವನ ಹಾಳಾಯ್ತಲ್ಲ ಅಂತ ಅಂತಾರೆ ಪಾರ್ಥಸಾರಥಿ. ಈಚೆ ಸೌದಾಮಿನಿ ಜಡ್ಜ್ ಹತ್ರ ಬರ್ತಾಳೆ. ಎನಿಥಿಂಗ್ ಸೀರಿಯಸ್ ಅಂತಾರೆ ಜಡ್ಜ್. ಸರ್, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಈ ಕೇಸಲ್ಲಿ ನೀವು ತುಂಬ ಆತುರದ ನಿರ್ಧಾರ ತಗೊಂಡ್ರಿ ಅಂತ ನನ್ನ ಅಭಿಪ್ರಾಯ ಅಂತಾರೆ ಸೌದಾಮಿನಿ. ಅಂದರೆ ಅಂತಾರೆ ಜಡ್ಜ್. ಅಂದರೆ ಕೀರ್ತಿ ಕೇಸಲ್ಲಿ ಸಾಕ್ಷಿ ಇಲ್ಲ, ಲಕ್ಷ್ಮಿನ ಯಾರು ಸಾಯಿಸೋಕೆ ಟ್ರೈ ಮಾಡಿದ್ರು ಅಂತ ಗೊತ್ತೇ ಆಗಿಲ್ಲ. ಮೋರವರ್ ಲಕ್ಷ್ಮಿನ ಸಾಯಿಸೋದಕ್ಕೆ ಕಾವೇರಿಗೆ ಮೋಟಿವ್ ಇರಲಿಲ್ಲ. ಅಂಥದ್ರಲ್ಲಿ ಕಾವೇರಿಗೆ ಈ ಥರ ಪನಿಷ್ಮೆಂಟ್ ನೋ, ನನಗ್ಯಾಕೋ ಇದು ಸರಿ ಅನ್ನಿಸ್ತಿಲ್ಲ ಅಂತಾಳೆ ಸೌದಾಮಿನಿ. ಜಡ್ಜ್ ನಾನಾ ನೀವಾ? ಜಡ್ಜ್ಮೆಂಟ್ ಏನು ಬಂದಿದೆ ಅಂದು ನಿಮಗೂ ಗೊತ್ತಿದೆ. ನೀವು ತಗೊಂಡಿರೋ ಸಾಕಷ್ಟು ಕೇಸ್ಗೆ ನಾನು ಜಡ್ಜ್ ಆಗಿದ್ದೀನಿ. ನೀವು ಕೇಸ್ ತಗೊಂಡು your honour ಅಂದ ಮೊದಲನೇ ದಿನಾನೇ ನನಗೆ ಅಪರಾಧಿ ಯಾರು ಅಂತ ಗೊತ್ತಿರುತ್ತೆ. ನೀವು ಯಾರ ಪರವಾಗಿ ವಾದ ಮಾಡ್ತೀರೋ ಅವರೇ ಅಪರಾಧಿಯಾಗಿರ್ತಾರೆ. ಇದು ನನ್ನ ಅನುಭವದ ಸತ್ಯ ಕೂಡ. ಈ ಕೇಸಲ್ಲಿ ಸತ್ಯ ಗೆಲ್ತು ಸೌದಾಮಿನಿ ಅಂತ ಜಡ್ಜ್ ಅಲ್ಲಿಂದ ಹೋಗ್ತಾರೆ. ಆಗ ಪಾರ್ಥಸಾರಥಿ ಬಂದು ನಮಸ್ಕಾರ ಮೋಸ್ಟ್ ಸಕ್ಸಸ್ಫುಲ್ ಅಡ್ವೊಕೇಟ್ ಸೌದಾಮಿನಿಯವರಿಗೆ. ಮೇಡಮ್, ನೀವೇ ಹೇಳಿದ ಮಾತು ಕಾಲಚಕ್ರ ತಿರುಗ್ತಾ ಇರುತ್ತೆ. ನೀವು ನಮ್ಮ ಲಾಂಛನ ನೋಡಿದ್ದೀರಾ, ನಾಲ್ಕು ಕಡೆಗೂ ಸಿಂಹ, ಅದರ ಕೆಳಗೆ ಅಶೋಕ ಚಕ್ರ, ಅದರ ಕೆಳಗೆ ಸತ್ಯಮೇವ ಜಯತೆ ಅಂತ ಬರೆದಿರ್ತಾರೆ, ಸತ್ಯನೇ ಗೆಲ್ಲಬೇಕು ಅಂತ. ಆ್ಯಂಡ್ ಅದೇ ಚಕ್ರ ಸತ್ಯನ ಗೆಲ್ಲುತ್ತಾ ಕರ್ಕೊಂಡು ಹೋಗ್ತಾ ಇದೆ. ಬೈ the way, ಒಂದು ಹೋರಾಟ ಅಂದಮೇಲೆ ಗೆಲುವು ಸೋಲು ಕಾಮನ್. ಸೋಲು ಒಪ್ಕೊಳ್ಳೋಕೆ ಧೈರ್ಯ ಬೇಕು, ಎದೆಗಾರಿಕೆ ಬೇಕು. I know ನಿಮಗೆ ಸೋಲನ್ನು ಸಹಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ. ನ್ಯಾಯದ ಪರ ಇರಿ ಸಾಕು ಅಂತಾರೆ ಪಾರ್ಥಸಾರಥಿ. ಈಚೆ ಕಾವೇರಿ ಕೃಷ್ಣ ಅಂತಾರೆ, ಬಾಯಿ ಮುಚ್ಚು, ಮನುಷ್ಯನಿಗೆ ಸ್ವಲ್ಪನಾದರೂ ಪಾಪ ಪ್ರಜ್ಞೆ ಇರಬೇಕು ಕಾವೇರಿ. ನಿನ್ನ ಮನಸ್ಸು ತುಂಬ ಕೊಳಕ್ತನ ತುಂಬಿಕೊಂಡಿದ್ಯಾ. ನಿನಗೆ ನಿನ್ನ ಹಠ ಸಾಧನೆನೇ ಹೆಚ್ಚಾಗೋಯ್ತಲ್ಲ. ಇಷ್ಟೆಲ್ಲ ಆದಮೇಲೂ ಏನೂ ಆಗಿಲ್ವ ಅಂತೀಯಲ್ಲ, ನಿನ್ನ ಜೊತೆ ಮಾತಾಡೋಕ್ಕೂ ನಾಚಿಕೆ ಆಗ್ತಿದೆ ಅಂತಾರೆ ಕೃಷ್ಣಕಾಂತ್. ನೀವು ನನ್ನ ಮೇಲೆ ಕೈ ಮಾಡಿದ್ರಾ? ಪ್ರೀತಿಸಿ ಮದುವೆಯಾದವರು, ಯಾವಾಗಲೂ ನನ್ನ ಸಪೋರ್ಟಿವ್ ನಿಂತಿದ್ದವರು ಅಂತಾರೆ ಕಾವೇರಿ. ಅದಕ್ಕೆ ನನಗೆ ನೋವಾಗ್ತಿರೋದು ಕಾವೇರಿ, ನನಗೆ ತುಂಬ ಗಿಲ್ಟ್ ಇದೆ ಅಂತಾರೆ ಕೃಷ್ಣಕಾಂತ್. ಮತ್ತೆ ಕಾವೇರಿ ಏನೋ ಹೇಳೋಕೆ ಹೋಗ್ತಾಳೆ. ಮುಚ್ಚು ಬಾಯಿ, ನನಗೆ ನಿನ್ನ ಮುಖ ನೋಡೋಕು ಅಂತ ಕೃಷ್ಣ ಅಲ್ಲಿಂದ ಹೋಗ್ತಾರೆ. ಅಮ್ಮ, ನಾನು ನಿಮ್ಮ ಮಗಳ ಅಲ್ವಾ ಅಮ್ಮ? ನಿಮ್ಮ ಮಗಳು ಏನು ಅಂತ ನಿನಗೆ ಗೊತ್ತಿಲ್ವಾ? ಸತ್ಯ ಕಾಣಿಸ್ತಿಲ್ವಾ ಅಂತಾಳೆ ಕಾವೇರಿ. ಕಾಣಿಸ್ತಿಲ್ಲ ಕಾವೇರಿ, ನನ್ನ ಬಗ್ಗೆ ನನಗೆ ಸಿಟ್ಟು ಬರ್ತಿದೆ. ನನ್ನ ಮಗಳ ಬಗ್ಗೆ ನಂಬಿಕೆ ಇಟ್ಟಿದ್ದೆ, ಎಂಥ ಮಗಳಿಗೆ ಜನ್ಮ ಕೊಟ್ಟೆ. ಇನ್ನೊಬ್ಬರ ರಕ್ತ ಹೀರೋರಿಗೆ ಹಾಲು ಕೊಟ್ಟು ಬೆಳೆಸಿದ್ನಲ್ಲ, ಸಾಕು ಅಮ್ಮ, ಈ ತಾಯಿ ಜನ್ಮಕ್ಕೆ ಮರ್ಯಾದೆ ಕೊಟ್ಟಿರೋದು ಸಾಕು ಅಂತ ಅಜ್ಜಿನೂ ಹೋಗ್ತಾರೆ. ಆಗ ನಿಧಿ, ಅಮ್ಮ ನಾನಿವತ್ತು ಮನೆಗೆ ಬಂದೇ ಬರ್ತೀಯ ಅಂತ ಲಕ್ಷ್ಮಿ ಜೊತೆ ಚಾಲೆಂಜ್ ಮಾಡಿದ್ದೆ. ಯಾಕಂದರೆ ನೀನು ನಾನು ನಿನ್ನ ಎಷ್ಟು ನಂಬಿದ್ದೆ. ನನಗೆ ಲಕ್ಷ್ಮಿನ ಕಂಡ್ರೆ ಆಗಲ್ಲ ಹೌದು, ಬಟ್ ಅವಳು ಯಾವತ್ತೂ ಈ ಥರ ಎಲ್ಲ ಮಾಡಿಲ್ಲ ಅಂತ ಬೈದು ಅಲ್ಲಿಂದ ಹೋಗ್ತಾಳೆ. ಅಂಕಿತ್ ಬಂದು, ಪಾಪ ಲಕ್ಷ್ಮಿ ಅತ್ತಿಗೆ, ನಿಮಗೆ ಅವ್ರು ಏನು ಮಾಡಿದರು ಅತ್ತೆ? ನಮ್ಮ ಅಮ್ಮ ನಿಮ್ಮ ಜೊತೆ ಯಾವಾಗಲೂ ಜಗಳ ಆಡ್ತಿರ್ತಾರೆ ಅಂತ ನಾನು ಅವ್ರಿಗೆ ಬೈತಿದ್ದೆ. ಆದರೆ ಇವತ್ತು ಅವರೇ ಸರಿ ಅಂತ ನನ್ನ ಕಣ್ಣು ತೆರೆಸ್ಬಿಟ್ರಿ ಅತ್ತೆ. ನಿಮಗಿಂತ ನಮ್ಮಮ್ಮ ಸಾವಿರ ಪಾಲು ಬೆಟರ್ ಅನ್ನಿಸ್ತಿದೆ ಅಂತ ಅಂಕಿತ್ ಅಲ್ಲಿಂದ ಹೋಗ್ತಾನೆ. ಪುಟ್ಟ ಅಂತಾಳೆ ಕಾವೇರಿ. ಸಾಕು, ನಿನ್ನ ಬಾಯಲ್ಲಿ ಒಂದು ಮಾತು ಕೇಳೋಕ್ಕೂ ಇಷ್ಟ ಇಲ್ಲ. ನೀನು ಮಾಡಿದ್ದು, ನಂಬಿಸಿದ್ದು, ನಂಬಿದವ್ರ ಕಣ್ಣಿಗೆ ಮಣ್ಣೆರ್ಚಿದ್ದು ಎಲ್ಲ ಸಾಕು. ನಂಬಿಸಿ ಕುತ್ತಿಗೆ ಕೊಯ್ದುಬಿಟ್ಟೆ, ನನ್ನ ಭಾವನೆ ಜೊತೆ ಆಡ ಆಟ ಆಡಿಬಿಟ್ಟೆ ಅಂತಾನೆ ವೈಷ್ಣವ್. ನಾನು ಇದನ್ನೆಲ್ಲ ಮಾಡಿದ್ದೀನಿ ಅಂದರೆ ನಂಬ್ತೀಯಾ ಅಂತಾಳೆ ಕಾವೇರಿ. ನಂಬಿರಲಿಲ್ಲ, ಅದನ್ನು ಮಾಡಿದ್ದು ನನ್ನ ದೊಡ್ಡ ತಪ್ಪು. ನಿನ್ನ ನಂಬಿ ನನ್ನ ಐಡೆಂಟಿಟಿನೇ ಕಳ್ಕೊಂಡೆ ಅಂತಾನೆ ವೈಷ್ಣವ್. ಇವ್ರು ಹೇಳೋದೆಲ್ಲ ನಂಬೇಡ, ಲಕ್ಷ್ಮಿಗೆ ತಲೆ ಕೆಟ್ಟಿದೆ ಅಂತಾಳೆ ಕಾವೇರಿ. ಹೇಳ್ತಾ ಇದ್ದೀನಿ, ಮಹಾಲಕ್ಷ್ಮಿ ಬಗ್ಗೆ ಒಂದು ಮಾತಾಡಿದ್ರು ನಾನು ಮನುಷ್ಯನಾಗಿರಲ್ಲ ಅಂತಾನೆ ವೈಷ್ಣವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.